Audio Jungle.
ಒಂದೇ ಬೈಕಿನಲ್ಲಿ ಬಂದ ಇಬ್ಬರು ಗಾಡಿಗೆ ಕೇವಲ ಐವತ್ತು ರೂಗಳ ಪೆಟ್ರೋಲ್ ಹಾಕಿಸಿದ್ದು, ಸಿಬ್ಬಂದಿ ಹಣ ಕೇಳಿದಾಗ ನೀಡದೆ ದ್ವಿಚಕ್ರ ವಾಹನದಲ್ಲಿ ಇಡಲಾಗಿದ್ದ ಡ್ರ್ಯಾಗನ್ ತೋರಿಸಿ ಬೆದರಿಕೆ ಹಾಕಿ ಆಮೇಲೆ ಹಣ ಕೊಡುವುದಾಗಿ ರಾಜಾರೋಷವಾಗಿ ಅಲ್ಲಿಂದ ಕಾಲ್ಕಿತ್ತ ಘಟನೆ ನಿನ್ನೆ ಸಂಜೆ ನಡೆದಿದೆ. ಹಾಸನದಲ್ಲಿ ದಿನೇ ದಿನೇ ಪುಡಿ ರೌಡಿಗಳ ಹಟ್ಟಹಾಸ ಹೆಚ್ಚಾಗಿದೆ. ಇದರಿಂದ ಪ್ರಾಣಹಾನಿ, ಸುಲಿಗೆ, ಕಳ್ಳತನ ಸೇರಿದಂತೆ ನಾನಾ ಅಪರಾಧದಂತಹ ಪ್ರಕರಣಗಳು ಹೆಚ್ಚಾಗುತ್ತಿದೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಎಷ್ಟೇ ಎಚ್ಚರಿಕೆಯಿಂದ ನಿಗಾವಹಿಸಿದರೂ ಆಗಾಗ್ಗೆ ಪುಡಿ ರೌಡಿಗಳ ಅಟ್ಟಹಾಸ ಜಾಸ್ತಿ ಆಗಿರುವುದು ಸಾರ್ವಜನಿಕರಲ್ಲಿ ಭಯದ ವಾತಾವರಣ ನಿರ್ಮಾಣ ಮಾಡಿದೆ. ನಗರದ ಸಮೀಪ ಬಿಟ್ಟಗೌಡನಹಳ್ಳಿ ಬಳಿ ಇರುವ ಪೆಟ್ರೋಲ್ ಬಂಕಿಗೆ ಇಬ್ಬರು ಶನಿವಾರ ಸಂಜೆ ಬೆಳಗಿನ ಸಮಯದಲ್ಲಿ ರಾಜಾರೋಷದಲ್ಲಿ ಬಂದು ಪೆಟ್ರೋಲ್ ಹಾಕಿಸಿಕೊಂಡು ಹಣ ಕೊಡದೆ ತಮ್ಮ ಅಟ್ಟಹಾಸ ಮೆರೆದಿದ್ದಾರೆ. ಅಪರಿಚಿತ ಕಿಡಿಗೇಡಿಗಳು ಪೆಟ್ರೋಲ್ ಬಂಕಿಗೆ ಬಂದಿದ್ದು, ಬೈಕಿಗೆ ಮೊದಲು ಪೆಟ್ರೋಲ್ ಹಾಕಿಸಿದ್ದಾರೆ. ನಂತರ ಬಂಕ್ ಸಿಬ್ಬಂದಿ ಹಣ ಕೇಳಿದಾಗ ಕೆಲ ಸಮಯ ವಾಗ್ವಾದ ಮಾಡಲಾಗಿದ್ದು, ಕೊನೆಗೆ ತಮ್ಮ ವಾಹನದಲ್ಲೇ ಇಡಲಾಗಿದ್ದ ಡ್ರ್ಯಾಗನ್ ತೆಗೆದು ಆತನ ಮುಂದೆ ಪ್ರದರ್ಶಿಸಿ ಅಲ್ಲಿಂದ ಕೆಲ ಸಮಯದಲ್ಲೇ ದ್ವಿಚಕ್ರ ವಾಹನ ಸ್ಟಾರ್ಟ್ ಮಾಡಿಕೊಂಡು ಪರಾರಿಯಾಗಿದ್ದಾರೆ. ಈ ಪುಡಿ ರೌಡಿಗಳ ದೌರ್ಜನ್ಯದ ದೃಶ್ಯವು ಅಲ್ಲೇ ಇದ್ದ ಸಿಸಿ ಕ್ಯಾಮೆರಾದಲ್ಲಿ ರೆಕಾರ್ಡ್ ಆಗಿದ್ದು, ನಗರ ಪೊಲೀಸ್ ಠಾಣೆಯಲ್ಲಿ ಕೇಸು ದಾಖಲಾಗಿದ್ದು, ಪುಡಿ ರೌಡಿಗಳನ್ನು ಪೊಲೀಸರು ಶೀಘ್ರದಲ್ಲೇ ಬಂಧಿಸಲು ತನಿಖೆ ಚುರುಕುಗೊಳಿಸಿದ್ದಾರೆ. Srinivas, T V forty six Malenadu news, Hassan.